ಈಗಾಗ್ಲೇ W123 ನ ನೋಡಿ ಖುಷಿ ಪಟ್ಟಿದ್ದೀರಾ. ಮೂರಾದ ಮೇಲೆ ನಾಲ್ಕು ತೋರಿಸ್ಲೇಬೇಕಲ್ವಾ ಅಂತ ಹುಡುಕಿ ಎತ್ಕೊಂಡ್ ಬಂದಿದೀವಿ. W123 ಪಕ್ಕಾ ಕ್ಲಾಸಿಕ್ ಆದ್ರೆ ಇದು ಚೂರು ಮಾಡರ್ನ್ ಕ್ಲಾಸಿಕ್ ಅಂತ ಅನ್ಬೋದು. 1993 ಇಂದ 1996 ವರೆಗೂ ಈ ಮಾಡೆಲ್ ಪ್ರೊಡಕ್ಷನ್ ಅಲ್ಲಿ ಇತ್ತು. ಯಾವ್ದಿದು ಅಂದ್ರೆ Mercedes Benz W124 E220 E Class. Benz ಕಾರಲ್ಲಿ ಒಂದ್ಸಲನಾದ್ರೂ ಓಡಾಡ್ಬೇಕು ಅಂತ ಯಾರಿಗನ್ಸಲ್ಲ ಹೇಳಿ?
ಸರಿ ಬಿಡು.
ಇದನ್ನ ಇಟ್ಟು ಮೇಂಟೈನ್ ಮಾಡೋಕೆ ಜೋಬ್ ಖಾಲಿ.
ಆಯ್ತು ಬಿಡು.
ಆದ್ರೂ ಒಳ್ಳೆ ರಿಲಯಬಲ್ ಕಾರ್ ಇದು. ಅಷ್ಟು ಬೇಗ ಕೈ ಕೊಡಲ್ಲ ಅನ್ಕೊಳ್ಳಿ. ಕೊಟ್ರೆ ಇಂಜಿನ್ ನೋಡ್ರಪ್ಪ, ಎಷ್ಟು ದೊಡ್ಡದಾಗಿದೆ. ಅಷ್ಟೇ ಅಲ್ಲ, 2.2 litre inline four bullet proof engine ಗುರು. 148 BHP ಇದೆ, 210 ನ್ಯೂಟನ್ ಮೀಟರ್ ಟಾರ್ಕ್ ಬರುತ್ತೆ. ರೇರ್ ವೀಲ್ ಡ್ರೈವ್ ಇದು. 5 speed manual gear box ಜೊತೆ 210ವರೆಗೂ ಟಾಪ್ ಸ್ಪೀಡ್ ಹೊಡಿಬೋದಂತೆ. 70 ಲೀಟರ್ ಟ್ಯಾಂಕು, 10ರಿಂದ 12 ಮೈಲೇಜ್. ನಾಲ್ಕು ವೀಲಲ್ಲೂ ಡಿಸ್ಕ್ ಬ್ರೇಕ್ ಇದೆ. ಜೊತೆಗೆ ABS ಕೂಡ ಬಂದಿತ್ತು ಆಗ್ಲೇ. One of the safest car ಅಂತೆ ಇದು. ಸೇಫ್ಟಿ ಬಗ್ಗೆ ಈ ಲೋಗೋ ಕಿತ್ಕೊಂಡು ಹೋಗೋರು ತುಂಬಾ ಜನ ಜಾಸ್ತಿ.
ಎಂತದು ಇಲ್ಲ.
ಇದಕ್ಕೆ 1,500 ಅಂತೆ. ಬೆನ್ಸ್ ಅಲ್ವಾ, ಪಾರ್ಟ್ಸ್ ಮೇಂಟೆನೆನ್ಸ್ ಎಲ್ಲ
ದುನಿಯಾ ಸಿಕ್ಕಾಪಟ್ಟೆ ಕಾಸ್ಟ್ಲಿ.
ದುಡ್ದು ದೊಡ್ಡ ಕಾರ್ ತಗೊಂಡು ಸಾಕೋ ಕೆಪಾಸಿಟಿ ಇನ್ನೂ ಬಂದಿಲ್ಲ. ಜವಾಬ್ದಾರಿಗಳು ಜಾಸ್ತಿ ಗುರು. ಜೊತೆಗೆ EMI ಕೂಡ. ಅದೊಂದು ಕಾಲ ಬರೋಕೆ ನೀವು ನಾವು ವೆಯ್ಟ್ ಮಾಡೋದನ್ನ ಮಾತ್ರ ಬಿಡೋದ್ ಬೇಡ.
ಮಾಡು ಇಲ್ಲವೇ ಮಡಿ. ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ, ಟಿಪ್ಪು ಸುಲ್ತಾನ್.